ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ವಂದೇ ಮಾತರಮಂಬಿಕಾ ಭಗವತಿ ವಾಣೀ ರಮಾ ಸೇವಿತ ಕಲ್ಯಾಣೀಂ ಕಮನೀಯಕಲ್ಪಲತಿಕಾಂ ಕಂಜಾಸನಸ್ಯ ಪ್ರಿಯಾಂ ವೇದಾಂತ ಪ್ರತಿಪಾದ್ಯಮಾನ ವಿಭಂ ವಿದ್ಮನ್ಮನೋರಂಜಿನಿ ಶ್ರೀಚಕ್ರಾಂಕಿತರತ್ನಪೀಠನಿಲಯೇ ಶ್ರೀರಾಜರಾಜೇಶ್ವರಿ. ಓಂ ಹ್ರೀಂ ದುಂ ದುರ್ಗಾಯೇ ನಮಃ. ನಮ್ಮ ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೆ ನಿಮ್ಮ ನೇತ್ರಾವತಿ ಮಾಡುವ ನಮಸ್ಕಾರಗಳು. ವಿಶೇಷ ಜ್ಯೋತಿಷ್ಯ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ವೀಕ್ಷಕರೇ, ಗ್ರಹಗಳ ಗೋಚಾರದ ಆಧಾರದ ಮೇಲೆ ಯಾವ್ಯಾವ ರಾಶಿಯವರಿಗೆ ಯಾವ ರೀತಿ ಫಲಗಳಿರುತ್ತೆ ಅಂತ ಹೇಳ್ತೀವಿ. ಅದರಲ್ಲಿ ಒಂಬತ್ತು ಗ್ರಹಗಳಲ್ಲಿ ಒಂದೊಂದು ಗ್ರಹಗಳು ಒಂದಷ್ಟು ದಿನಗಳು ಒಂದೊಂದು ರಾಶಿಯಲ್ಲಿ ಇರ್ತಾರೆ. ಅದರಲ್ಲಿ ತುಂಬ ಬೇಗ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಸಂಚಾರವನ್ನು ಮಾಡುವ ಗ್ರಹ ಅಂದರೆ ಚಂದ್ರ. ಅದಾದಮೇಲೆ ಸೂರ್ಯ, ಕುಜ, ಬುಧ, ಶುಕ್ರ ಈ ಗ್ರಹಗಳೆಲ್ಲ ಒಂದು ತಿಂಗಳು, ಒಂದೂವರೆ ತಿಂಗಳು ಈ ರೀತಿ ಒಂದೊಂದು ಮನೆಯಲ್ಲಿ ಇರ್ತಾರೆ. ಆದರೆ ದೀರ್ಘಕಾಲದ ಅವಧಿಯಲ್ಲಿ ಒಂದೇ ಮನೆಯಲ್ಲಿರುವಂತಹ ಗ್ರಹಗಳು ಅಂದರೆ ಅದು ಮೊದಲನೇದಾಗಿ ಶನಿ. ಯಾಕಂದರೆ ಒಂದು ಮನೆಯಲ್ಲಿ ಸುಮಾರು ಎರಡೂವರೆ ವರ್ಷಗಳ ಕಾಲ ಇರ್ತಾನೆ ಒಂದು ಒಂದೇ ರಾಶಿಯಲ್ಲಿ. ಇನ್ನು ಗುರುಗ್ರಹ ಒಂದು ರಾಶಿಯಲ್ಲಿ ಒಂದು ವರ್ಷ ಸಂಚಾರವನ್ನು ಮಾಡ್ತಾನೆ. ಅದಾದಮೇಲೆ ರಾಹು ಕೇತುಗಳು ಒಂದು ರಾಶಿಯಲ್ಲಿ ಹದಿನೆಂಟು ತಿಂಗಳುಗಳ ಕಾಲ, ಅಂದರೆ ಒಂದೂವರೆ ವರ್ಷಗಳ ಕಾಲ ರಾಹು ಕೇತುಗಳು ಒಂದೇ ರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾರೆ. ಈ ಒಂದು ನಿಟ್ಟಿನಲ್ಲಿ ಈ ವರ್ಷದಲ್ಲಿ ರಾಹು ಮತ್ತು ಕೇತು ತನ್ನ ರಾಶಿಯನ್ನು ಬದಲಾಯಿಸ್ತಾ ಇದ್ದಾರೆ, ತನ್ನ ಮನೆಯನ್ನು ಬದಲಾಯಿಸ್ತಾ ಇದ್ದಾರೆ. ಇದೇ ಮೇ ಹದಿನೆಂಟನೇ ತಾರೀಕಿಗೆ ರಾಹು ಗ್ರಹ ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದ್ದಾನೆ. ಸದ್ಯಕ್ಕೀಗ ಮೀನರಾಶಿಯಲ್ಲಿ ಇದ್ದಾನೆ ರಾಹು ಗ್ರಹ. ಈ ರಾಹು ಕುಂಭರಾಶಿಗೆ ಹೋಗ್ತಾನೆ. ನೋಡಿ, ಎಲ್ಲ ಗ್ರಹಗಳು ಅವರಿರೋ ರಾಶಿಯಿಂದ ಮುಂದಿನ ಮನೆಗೆ ಹೋಗ್ತಾರೆ, ಪ್ರದಕ್ಷಿಣಾಕಾರದಲ್ಲಿ ಸುತ್ತಾರೆ. ಈಗ ಗುರು ವೃಷಭ ರಾಶಿಯಲ್ಲಿದ್ದ, ಈಗ ಮಿಥುನ ರಾಶಿಗೆ ಬಂದಿದ್ದಾನೆ. ಶನಿ ಕುಂಭರಾಶಿಯಲ್ಲಿದ್ದ, ಮೀನರಾಶಿಗೆ ಬಂದಿದ್ದಾನೆ. ಆದರೆ ರಾಹು ಕೇತುಗಳು ಮಾತ್ರ ಉಲ್ಟಾ, ಅಪ್ರದಕ್ಷಿಣಾಕಾರದಲ್ಲಿ ತಿರುಗ್ತಾರೆ. ರಾಹು ಅಂದ್ರೇ ಉಲ್ಟಾ ಅಂತ ಹೇಳ್ತೀವಿ ನಾವು. ಹಾಗಾಗಿ ರಾಹು ಮೀನರಾಶಿಯಿಂದ ಹದಿನೈದನೇ ಹದಿನೆಂಟನೇ ತಾರೀಕಿಗೆ ಕುಂಭರಾಶಿಗೆ ಬರ್ತಾ ಇದ್ದಾನೆ. ಅದರಂತೆ ರಾಹು ಚೇಂಜ್ ಆಗಿದ ತಕ್ಷಣ ಕೇತು ಚೇಂಜ್ ಆಗಲೇಬೇಕು. ಯಾಕೆಂದರೆ ಒಬ್ಬ ಮನುಷ್ಯನ ದೇಹ ಮತ್ತು ತಲೆ ಭಾಗಗಳೇ ರಾಹು ಕೇತುಗಳಾಗಿರೋದ್ರಿಂದ ಆ ರಾಹು ಎಲ್ಲಿರ್ತಾನೆ ಅದರ ಆಪೋಸಿಟಲ್ಲಿ ಕೇತು ಇರಬೇಕಾಗತ್ತೆ. ಹಾಗಾಗಿ ರಾಹು ಕುಂಭರಾಶಿಗೆ ಬರ್ತಾ ಇದ್ದಾನೆ. ಕೇತು ಗ್ರಹ ಸದ್ಯಕ್ಕೀಗ ಕನ್ಯಾ ರಾಶಿಯಲ್ಲಿದ್ದಾನೆ. ಕನ್ಯಾದಿಂದ ಸಿಂಹರಾಶಿಗೆ ಹೋಗ್ತಾ ಇದ್ದಾನೆ. ಅಲ್ಲಿಗೆ ಒಂದೂವರೆ ವರ್ಷಗಳ ಕಾಲ, ಹದಿನೆಂಟು ತಿಂಗಳ ಕಾಲ ಕುಂಭರಾಶಿಯಲ್ಲೇ ರಾಹು ಸ್ಥಿತನಾಗಿರ್ತಾನೆ, ಸಿಂಹರಾಶಿಯಲ್ಲೇ ಕೇತು ಸ್ಥಿತನಾಗಿರ್ತಾನೆ. ಈ ರೀತಿ ರಾಹು ಕೇತುಗಳು ತಾವು ಸ್ಥಿತರಾದ ರಾಶಿಯಿಂದಾಗಿ ಇತರ ರಾಶಿಗಳ ಮೇಲೆ ಅವರುಗಳ ದೃಷ್ಟಿಯಿಂದಾಗಿ ಹನ್ನೆರಡು ರಾಶಿಗಳ ಮೇಲೆ ರಾಹು ಕೇತುಗಳು ಯಾವ ರೀತಿಯ ಒಂದು ಫಲವನ್ನು ನೀಡ್ತಾರೆ, ಪಾಸಿಟಿವ್ ಫಲವನ್ನು ಕೊಡ್ತಾರೋ ನೆಗೆಟಿವ್ ಫಲವನ್ನು ಕೊಡ್ತಾರೋ, ಅಥವಾ ರಾಹು ಕೇತುಗಳಿಂದ ಉಂಟಾಗುವಂತಹ ಶುಭ ಫಲಗಳೇನು, ಅಶುಭ ಫಲಗಳೇನು, ಈ ಅಶುಭ ಫಲಗಳಿಗೆ ಯಾವ ರೀತಿಯ ಒಂದು ಪರಿಹಾರಗಳನ್ನು ಮಾಡ್ಕೋಬೇಕು ಅನ್ನುವಂತಹ ಎಲ್ಲ ವಿಚಾರಗಳನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ರಿಗೂ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ಸಿಂಹರಾಶಿಯವರಿಗೆ ರಾಹು ಕೇತುಗಳ ಗೋಚಾರ ಫಲ ಅಂದರೆ ರಾಹು ಕೇತುಗಳ ರಾಶಿ ಬದಲಾವಣೆಯ ಗೋಚಾರ ಫಲ ಯಾವ ರೀತಿಯ ಒಂದು ಫಲವನ್ನು ಕೊಡ್ತಾ ಇದೆ ಅಂದರೆ ಶುಭ ಫಲ ಕೊಡ್ತಾ ಇದೆಯೋ ಅಥವಾ ಅಶುಭ ಫಲವನ್ನು ಕೊಡ್ತಾ ಇದೆಯೋ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ಈಗ ಸದ್ಯಕ್ಕೆ ರಾಹು ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿದ್ದ. ಅಷ್ಟಮ ಅಂತಂದ್ರೇ ಕಷ್ಟ, ಸಾಕಷ್ಟು ಸಮಸ್ಯೆಗಳನ್ನು ಸಿಂಹರಾಶಿಯವರು ಈ ಒಂದೂವರೆ ವರ್ಷದಿಂದ ಅನುಭವಿಸ್ತಾ ಬಂದಿದ್ದಾರೆ. ಅದರ ಮಧ್ಯದಲ್ಲಿ ಏಳನೇ ಮನೇಲಿ ಶನಿ ಬೇರೆ ಇದ್ದ, ಹಾಗಾಗಿ ಎಲ್ಲ ಥರ ಸಮಸ್ಯೆಗಳು ಶನಿ ಮತ್ತು ರಾಹುವಿನಿಂದ ಉಂಟಾಗಿತ್ತು. ಎರಡನೇ ಮನೆಯಲ್ಲಿ ಕೇತುಗ್ರಹ ಸ್ಥಿತನಾಗಿದ್ದ ಇಷ್ಟು ದಿನ, ಅಂದರೆ ಕನ್ಯಾ ರಾಶಿಯಲ್ಲಿ. ಈ ವರ್ಷದಲ್ಲಿ ಅಂದರೆ ಮೇ ಹದಿನೆಂಟನೇ ತಾರೀಕಿಗೆ ಕೇತುಗ್ರಹ ನಿಮ್ಮ ರಾಶಿಗೆ ಬರ್ತಾ ಇದ್ದಾನೆ, ಸಿಂಹ ರಾಶಿಗೆ ಬರ್ತಾ ಇದ್ದಾನೆ. ರಾಹುಗ್ರಹ ಕುಂಭರಾಶಿಗೆ ಅಂದರೆ ನಿಮ್ಮ ರಾಶಿಯಿಂದ ಸಪ್ತಮಕ್ಕೆ ಹೋಗ್ತಾ ಇದ್ದಾನೆ. ಅಂದರೆ ಕಂಪ್ಲೀಟ್ ರಾಹು ಕೇತುಗಳ ಪ್ರಭಾವ ಸಿಂಹರಾಶಿಯವರ ಮೇಲೆ ಇರುತ್ತೆ. ಯಾಕಂದರೆ ರಾಹು ನೇರವಾಗಿ ನಿಮ್ಮ ರಾಶಿಯನ್ನು ನೋಡ್ತಾ ಇರ್ತಾನೆ, ಇನ್ನು ನಿಮ್ಮ ರಾಶಿಯಲ್ಲೇ ಕೇತುಗ್ರಹ ಇರ್ತಾನೆ. ಹಾಗಾಗಿ ಈ ರಾಹು ಕೇತುಗಳ ಪ್ರಭಾವ ಪೂರ್ಣ ಪ್ರಮಾಣದಲ್ಲಿ ಸಿಂಹರಾಶಿಯವರಿಗಿರುತ್ತೆ. ಯಾವ ರೀತಿ ಫಲ ಉಂಟಾಗತ್ತೆ ಅನ್ನೋದನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ರಾಹು ಅಂದ್ರೇ ಗೊಂದಲಗಳನ್ನು ಸೃಷ್ಟಿ ಮಾಡುವವನು, ಹಾಗೆ ಭಯವನ್ನು ಉಂಟು ಮಾಡ್ತಾನೆ, ಅಭಯವನ್ನು ಕೂಡ ಉಂಟು ಮಾಡ್ತಾನೆ. ದೊಡ್ಡ ದೊಡ್ಡ ಆಸೆಗಳು, ದೊಡ್ಡ ದೊಡ್ಡ ವಿಚಾರಗಳ ಕಡೆಗೆ ಗಮನ ಹರಿಸುವಂತೆ ಮಾಡ್ತಾನೆ. ಅಂದರೆ ಎಲ್ಲೋ ಒಂದು ಕಡೆ ಏ ನಾನು ಹೀಗೆ ಇದ್ದರೆ ಆಗಲ್ಲ, ನಾನು ದೊಡ್ಡ ಮಟ್ಟದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅನ್ನುವಂತಹ ಒಂದು ವಿಚಾರವನ್ನು ಹುಟ್ಟು ಹಾಕೋನೇ ರಾಹುಗ್ರಹ. ಅಂದರೆ ನಾನು ಹೀಗೇ ಇದ್ದರೆ ನಾನು ಇದೇ ಲೆವೆಲಲ್ಲಿ ಇರ್ತೀನಿ, ದೊಡ್ಡದಾಗಿ ಏನಾದರೂ ಮಾಡಬೇಕು. ಆದರೆ ಅದು ಒಳ್ಳೆಯ ಮಾರ್ಗನ ಕೆಟ್ಟ ಮಾರ್ಗನ ಅದ್ರ ಕಡೆ ಗಮನ ಕೊಡಿಸೋದಿಲ್ಲ ರಾಹು. ಬಟ್ ಗುರು ಏನು ಮಾಡ್ತಾನೆ ಅಂದರೆ ಅದರ ವಿವೇಚನೆ ಕೊಡ್ತಾನೆ. ನೀ ಯಾವ ಮಾರ್ಗದಲ್ಲಿ ಹೋಗ್ತಾ ಇದೀಯಾ ಅದು ನಿನಗೆ ಸರಿನಾ, ಅದು ಧರ್ಮನ, ಅದು ಅಧರ್ಮನ ಅನ್ನೋದನ್ನು ಗುರು ತೋರಿಸ್ತಾನೆ. ಆದರೆ ರಾಹು ನೀ ಧರ್ಮದಿಂದಾದರೂ ಇರು, ಅಧರ್ಮದಿಂದ ಇದ್ದರೂ ಇರು, ಅದೆಲ್ಲ ಇಂಪಾರ್ಟೆಂಟ್. ನೀನು ಬೆಳಿಬೇಕು, ನೀನು ದುಡ್ಡು ಮಾಡಬೇಕು, ಅಥವಾ ನೀನು ಚೆನ್ನಾಗಾಗಬೇಕು, ನೀನು ಹೆಸರು ಮಾಡಬೇಕು, ಯಾವ ರೂಟ್ ಬೇಕಾದರೂ ನೀನು ಹಿಡಿ ಅನ್ನೋ ರೀತಿಯಲ್ಲಿ ರಾಹು ನಿಮಗೆ ಕೆಲವೊಂದು ನಿಮ್ಮ ಮನಸ್ಥಿತಿಯಲ್ಲಿ ಬದಲಾವಣೆಯನ್ನು ಉಂಟು ಮಾಡ್ತಾನೆ. ನೇರವಾಗಿ ರಾಹುವಿನ ಕನೆಕ್ಷನ್ ಸಿಂಹರಾಶಿಗಿರೋದ್ರಿಂದ ಈ ಥರದ ಕೆಲವು ಆಲೋಚನೆಗಳು ಸಿಂಹರಾಶಿಯವರಿಗೆ ಬರುತ್ತೆ. ಆದರೆ ಆಲೋಚನೆಗಳು ಯಾವುದು ಬೇಕಾದರೂ ಬರ್ಬೋದು. ಅಷ್ಟಮ ಶನಿ ಇದೆ ಅನ್ನೋದನ್ನು ಮರಿಬೇಡಿ. ಯಾಕಂದರೆ ಹಿಂದೆನೇ ಕಷ್ಟ ಇಟ್ಟಿರ್ತಾನೆ. ನೀವೇನಾದರೂ ತಪ್ಪು ಹೆಜ್ಜೆ ಇಟ್ರಿ ಅಂದರೆ, ಗೊತ್ತಿಲ್ಲದೆ ತಪ್ಪು ಮಾಡಿದ್ರಿ ಅಂದರೆ ದೊಡ್ಡ ಪ್ರಮಾಣದ ಶಿಕ್ಷೆಯನ್ನು ಅನುಭವಿಸಬೇಕಾಗತ್ತೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ರಾಹುವಿನ ದೃಷ್ಟಿ ನಿಮ್ಮ ರಾಶಿಯ ಮೇಲಿರೋದ್ರಿಂದ ಈ ರೀತಿ ಕೆಲವೊಂದು ವಿಚಾರಗಳಿಗೆ ಹೋಗುವಂಥದ್ದು. ಕೆಲವೊಬ್ಬರು ಅಂದರೆ ಎಲ್ಲರೂ ಅಂತ ಹೇಳ್ತಾ ಇಲ್ಲ, ಕೆಲವರಿಗೆ ಸಿಂಹರಾಶಿಯವರಿಗೆ ಈ ಜೂಜು, ಆನ್ಲೈನ್ ಗೇಮ್ ಈ ಥರದ್ದೆಲ್ಲ ಆಸಕ್ತಿ ಹುಟ್ಟುತ್ತೆ. ಇದರಿಂದ ದುಡ್ಡು ಬರುತ್ತೆ ಅನ್ನೋ ಕಾರಣಕ್ಕೆ ಬೇಗ ನಮ್ಮ ಸಮಸ್ಯೆ ಸಾಲ್ವ್ ಮಾಡ್ಕೋಬೋದು ಅಥವಾ ಬೇಗ ನನಗೆ ಫೈನಾನ್ಷಿಯಲಿ ನಾನು ಅಂದರೆ ಪ್ರಬಲನಾಗಬಹುದು ಅನ್ನೋ ರೀತಿಯಲ್ಲಿ ಭಾವನೆಗಳು ಹುಟ್ಟು ಹಾಕ್ತಾನೆ. ಅಥವಾ ಯಾರ್ದೋ ಮೂಲಕ ಆ ಭಾವನೆ ಬರೋ ಹಾಗೂ ಮಾಡ್ತಾನೆ. ಯಾರೋ ನಿಮ್ಮ ಸ್ನೇಹಿತರೋ, ನಿಮ್ಗೆ ಯಾರೋ ಪರಿಚಯ ಇದ್ದವರೋ ಬಂದು ಹೇಳ್ತಾರೆ, ಏ ಇದರಲ್ಲಿ ನೋಡು, ಇದರಲ್ಲಿ ಇಷ್ಟು ದುಡ್ಡು ಬರುತ್ತೆ, ನಂಗೆ ಇಷ್ಟು ಬಂದಿದೆ, ನೀನು ಇದನ್ನು ಮಾಡು, ಇದರಿಂದ ಬರುತ್ತೆ ನಿನಗೆ. ಅವ್ರಿಗೆ ಬಂದಿರಬಹುದು, ಹಾಗಂತ ನಿಮಗೆ ಅದರಿಂದ ಲಾಭ ಬರುತ್ತೆ ಅಂತಲ್ಲ, ಅಥವಾ ಅವ್ರಿಗೆ ಬಂದಿರೋ ಲಾಭ ಶಾಶ್ವತ ಉಳಿಯುತ್ತೆ ಅಂತನಿಲ್ಲ, ಅವರೂ ಒಂದಿನ ನಷ್ಟಕ್ಕೆ ಹೋಗ್ಬೋದು. ಹಾಗಾಗಿ ನೀವು ಇಂತಹ ಮಾರ್ಗಗಳು ನಿಮ್ಮ ಕಣ್ಣು ಮುಂದೆ ಜಾಸ್ತಿ ಜಾಸ್ತಿ ಬರ್ತಾ ಇರುತ್ತೆ. ಇನ್ನು ಅಂದರೆ ಜೂಜು ಅಥವಾ ಆನ್ಲೈನ್ ಗೇಮ್ ಅಥವಾ ಇನ್ಯಾವುದೋ ಇಲ್ಲೀಗಲ್ ಆ್ಯಕ್ಟಿವಿಟೀಸ್ಗಳಲ್ಲಿ ದುಡ್ಡನ್ನು ಇನ್ವೆಸ್ಟ್ ಮಾಡಿ ಅದರಿಂದ ಲಾಭ ಪಡೆಯೋದು, ಈ ಥರದ್ದೆಲ್ಲ ಅವಕಾಶಗಳು, ಸಜೆಷನ್ಗಳು ಕೆಲವರಿಂದ ಬರ್ತಾ ಇರುತ್ತೆ. ಯಾವುದನ್ನು ನೀವು ನಿಮ್ಮ ಜೀವನಕ್ಕೆ ಅಳವಡಿಸ್ಕೋಬೇಡಿ. ತಪ್ಪು ಮಾಡಬಾರ್ದು. ಗೊತ್ತಿದ್ದೋ ಗೊತ್ತಿಲ್ಲದೇ ತಪ್ಪು ಮಾಡಿಬಿಟ್ರೆ ಅದರ ಪರಿಣಾಮವನ್ನು ನಾವು ಎದುರಿಸಲೇಬೇಕಾಗತ್ತೆ. ಹಾಗಾಗಿ ಈ ವಿಚಾರದಲ್ಲಿ ತುಂಬ ಸ್ಟ್ರಾಂಗ್ ಆಗಿರಿ. ನನ್ನ ನನಗೆ ಇಂಥ ಯಾವ ಕೆಲಸಗಳು ಬೇಡ, ಇಂತಹ ಯಾವ ವಿಚಾರಗಳಿಗೂ ನಾನು ಹೋಗೋದಿಲ್ಲ. ಈಗ ಈ ವಿಡಿಯೋ ನೋಡ್ತಾ ಇದ್ದೀರಂದರೆ ನಿಮ್ಮ ಮನಸ್ಸಿಗೆ ಅದು ಬಂದೇ ಬರುತ್ತೆ, ಓ ಹೌದಾ, ನನಗೆ ಈ ಥರದ್ದೆಲ್ಲ ಆಗುತ್ತಾ, ಹಾಗಿದ್ರೆ ನಾನು ಇಂಥ ವಿಚಾರಕ್ಕೆ ಹೋಗೋದೇ ಇಲ್ಲಪ್ಪ. ಆವಾಗ ಏನಾಗುತ್ತೆ ಗೊತ್ತಾ, ನಿಮ್ಮ ಮನಸ್ಸು ಜಾಗೃತ ಆಗುತ್ತೆ. ಯಾರಾದರೂ ಈ ಥರದ್ದು ಏನಾದ್ರು ಹೇಳೋಕ್ಕೆ ಬಂದರೆ, ಏ ಬೇಡಪ್ಪ ಆ ವಿಷಯ ಹೇಳಲೇಬೇಡ ಅಂತ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಿಬಿಡ್ತೀರ, ಇಂಟ್ರೆಸ್ಟ್ ಇಟ್ಟು ಕೇಳಿಸ್ಕೊಳ್ಳೋಕ್ಕೆ ಹೋಗಲ್ಲ. ಹಾಗಾಗಿ ಮುಂಚೆನೇ ಪ್ರಿಪೇರ್ ಆಗಿಬಿಡಿ, ಇಂತಹ ವಿಚಾರಗಳಿಗೆ ಹೋಗಬಾರ್ದು. ಇನ್ನು ವ್ಯಾಪಾರ ವ್ಯವಹಾರಗಳು ಅಂತ ಬಂದಾಗ ಚೆನ್ನಾಗಿದೆ. ಅಂದರೆ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ಎಲ್ಲವೂ ಚೆನ್ನಾಗಿ ಹೋಗ್ತಾ ಇರುತ್ತೆ. ಆದರೆ ದುಡ್ಡು ಅಂತ ಬಂದಾಗ ನಿಮ್ಮ ಎಕ್ಸ್ಪೆಕ್ಟೇಷನ್ ತಕ್ಕಂತೆ ಆಗ್ತಾ ಇರೋದಿಲ್ಲ. ಆದರೆ ಲಾಸ್ ಆಗಲ್ಲ. ಲಾಸ್ ಯಾಕಾಗಲ್ಲ ಅಂದರೆ ನಿಮಗೆ ಲಾಭದಲ್ಲಿ ಗುರು ಇರ್ತಾನೆ, ಹಾಗಾಗಿ ಲಾಸ್ ಆಗೋದಿಲ್ಲ. ಆದರೆ ಗ್ರಾಹಕರ ವಿಚಾರದಲ್ಲಿ ಎಲ್ಲ ಗ್ರಾಹಕರು ಅಂತ ಹೇಳೋದಿಲ್ಲ, ಕೆಲವು ಗ್ರಾಹಕರು ರಾಹುವನ್ನು ತೋರಿಸುವಂಥ ಗ್ರಾಹಕರು ಅಂದರೆ ರಾಹುವಿನ ಗುಣ ಸ್ವಭಾವದವರಾಗಿರ್ತಾರೆ. ಈ ಕೆಲವು ಗ್ರಾಹಕರಿಂದ ನಿಮಗೆ ದುಡ್ಡು ಮೋಸ ಆಗ್ಬೋದು. ಅಂದರೆ ನಿಮ್ಮ ಹತ್ರ ಒಂದಿಷ್ಟು ವಸ್ತು, ಈಗ ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇದ್ದೀರಾ, ನಿಮ್ಮ ಹತ್ರ ಒಂದಿಷ್ಟು ವಸ್ತುಗಳನ್ನ ಯಾವಾಗಲೂ ಅವರು ಪರ್ಚೇಸ್ ಮಾಡ್ತಾ ಇರ್ತಾರೆ. ಮುಂಚಿತವಾಗಲೇ ದುಡ್ಡು ದುಡ್ಡು ಕೊಟ್ಬಿಟ್ಟು ಪರ್ಚೇಸ್ ಮಾಡ್ತಿದ್ದವರು ಇವಾಗ ಒಂದು ನಂಬಿಕೆ ಅಂತ ಬಂದಿರುತ್ತೆ ಒಬ್ಬ ವ್ಯಕ್ತಿಯ ಮೇಲೆ ಅಲ್ವಾ.
ನನಗೆ ಇನ್ನೊಂದಿಷ್ಟು ವಸ್ತುಗಳನ್ನ ಕೊಡಿ, ನಾನು ದುಡ್ಡು ನಿಮಗೆ ಇಷ್ಟು ದಿನದಲ್ಲಿ ಕೊಡ್ತೀನಿ ಅಂತ ಹೇಳಿ ತೊಗೊಂಡು ದುಡ್ಡು ಕೊಡದೆ ಮೋಸ ಹೋಗ್ಬೋದು. ಈ ಥರ ಒಂದಿಬ್ಬರು ಮಾಡ್ತಾರೆ. ಹಾಗಾಗಿ ಸಾಲ ಕೊಡೋಕ್ಕೆ ಹೋಗಬೇಡಿ. ಬಿಸ್ನೆಸ್ ಮಾಡ್ತಾಯಿದ್ದೀರಂದರೆ ಯಾರಿಗೂ ಸಾಲ ಕೊಡೋಕ್ಕೆ ಹೋಗಬೇಡಿ. ಅದೇನಿದೆ ದುಡ್ಡು ಇಸ್ಕೊಂಡು ನೀವು ಕೊಡುವಂಥದ್ದು ಮಾಡಿ. ಆಮೇಲೆ ಯಾರನ್ನೂ ನಂಬಿ ಇನ್ವೆಸ್ಟ್ಮೆಂಟ್ ಮಾಡಬೇಡಿ. ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಾ ಇರೋರು ಸಂಪೂರ್ಣವಾಗಿ ಪಾರ್ಟ್ನರ್ ಕಡೆಗೆ ಎಲ್ಲ ಜವಾಬ್ದಾರಿನ ಕೊಟ್ಬಿಡಬೇಡಿ. ಏಳನೇ ಮನೆ ಪಾರ್ಟ್ನರ್ ಸ್ಥಾನ, ಅಲ್ಲಿ ರಾಹು ಇದ್ದಾನೆ. ತುಂಬ ಒಳ್ಳೆ ಪಾರ್ಟ್ನರ್, ಬಿಸ್ನೆಸ್ ಪಾರ್ಟ್ನರ್ ಆಗಿದ್ದವರು ಕೂಡ ಮೋಸ ಮಾಡಬಹುದು. ರಾಹು ಮೋಸ ಮಾಡುವಂತಹ ಮನಸ್ಥಿತಿಯನ್ನು ಕೊಡಬಹುದು. ಹಾಗಾಗಿ ನೀವು ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಬಿಸ್ನೆಸ್, ನಿಮ್ಮ ಒಂದು ಒಂದು ಕೊಡುಗೆ ಬಿಸ್ನೆಸ್ಸಲ್ಲಿ ಏನಿದೆ ಅದ್ರ ಜೊತೆಗೆ ನಿಮ್ಮ ಪಾರ್ಟ್ನರ್ ಏನೇನು ಮಾಡ್ತಾ ಇದ್ದಾನೆ, ಅವನ ಕಾಂಟ್ಯಾಕ್ಟ್ ಹೇಗಿದೆ, ಯಾರ್ಯಾರು ಆತನ ಜೊತೆಯಲ್ಲಿದ್ದಾರೆ, ಇದನ್ನೆಲ್ಲ ಗಮನಿಸ್ತಾ ಇರಬೇಕು. ಏ ನನ್ನ ಬಿಸ್ನೆಸ್ ಪಾರ್ಟ್ನರ್ ನೋಡ್ಕೋತಾನೆ ಬಿಡು ಅಂಥೇಳಿ ನೀವು ಸುಮ್ಮನಾಗಬಾರ್ದು. ಇನ್ನು ಪ್ರಯಾಣ ಮಾಡೋದು ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ಒಂದೂವರೆ ವರ್ಷಗಳ ಕಾಲ ದೂರ ಪ್ರಯಾಣ ಅಂದರೆ ಹೊರ ರಾಜ್ಯಗಳಿಗೆ, ದೇಶ ಅಲ್ಲ ರಾಜ್ಯಗಳು. ಏಳನೇ ಮನೆ ಅನ್ನೋದು ಬೇರೆ ಬೇರೆ ರಾಜ್ಯಗಳಿಗೆ ಪ್ರಯಾಣ ಮಾಡೋದನ್ನು ತೋರಿಸುತ್ತೆ. ಮೂರನೆಯ ಮನೆಯ ಹತ್ತಿರದ ಹತ್ತಿರ ತುಂಬ ಹತ್ತಿರ ಅಂದರೆ ಒಂದು ನೂರು ನೂರೈವತ್ತು ಕಿಲೋಮೀಟರ್ ಒಳಗಡೆ ಪ್ರಯಾಣ ಮಾಡೋದನ್ನು ತೋರಿಸುತ್ತೆ. ಅಂದರೆ ಈ ರಾಜ್ಯದ ಒಳಗಡೆನೇ ಪ್ರಯಾಣ ಮಾಡೋದನ್ನು ತೋರಿಸುತ್ತೆ. ಹನ್ನೆರಡನೇ ಮನೆ ವಿದೇಶ ಪ್ರಯಾಣವನ್ನು ತೋರಿಸುವಂಥದ್ದು. ರಾಹು ಏಳನೇ ಮನೇಲಿರೋದ್ರಿಂದ ಬೇರೆ ಬೇರೆ ರಾಜ್ಯಗಳಿಗೆ ಪ್ರಯಾಣ ಮಾಡೋದು, ಮತ್ತು ಏನಂದರೆ ಕೆಲವೊಂದು ನಿಮ್ಮ ಸೌಖ್ಯ, ಸಂತೋಷಕ್ಕೋಸ್ಕರ, ಖುಷಿಗೋಸ್ಕರ ಪ್ರಯಾಣ ಮಾಡೋದು, ಈ ಥರದ್ದೆಲ್ಲ ಇರುತ್ತೆ. ಇದು ಕೂಡ ನಿಮ್ಮ ಮನಸ್ಸಿಗೆ ಬಹಳ ಖುಷಿಯನ್ನು ತಂದುಕೊಡುವಂಥ ವಿಚಾರ ಆಗಿರುತ್ತೆ. ಇನ್ನು ರಾಹು ಸಪ್ತಮದಲ್ಲಿ ಸ್ಥಿತನಾಗಿರುವ ಕಾರಣದಿಂದಾಗಿ ನಿಮ್ಮ ರಾಶಿಯಲ್ಲೇ ಕೇತು ಇರೋದ್ರಿಂದ ಸಂಸಾರದ ವಿಷಯದಲ್ಲಿ ಸ್ವಲ್ಪ ಸಮಸ್ಯೆಗಳಾಗತ್ತೆ. ಅಂದರೆ ರಾಹು ಮತ್ತು ಕೇತುಗಳು ಏನು ಮಾಡ್ತಾರೆ ಅಂದರೆ ನಿಮ್ಮ ವೈವಾಹಿಕ ಜೀವನದಲ್ಲಿ ಒಬ್ಬರ ಮೇಲೊಬ್ಬರಿಗಿರುವಂಥ ನಂಬಿಕೆಯನ್ನು ಕಡಿಮೆ ಮಾಡಿಬಿಡ್ತಾರೆ. ಅಪನಂಬಿಕೆಗಳು ಉಂಟಾಗ್ಬಿಡುತ್ತೆ. ಅಂದರೆ ನಿಮ್ಮನ್ನು ತುಂಬ ನಂಬಿರ್ತಾರೆ, ನೀವು ಅವರು ಅವರನ್ನು ನೀವು ತುಂಬ ನಂಬಿರ್ತೀರ. ಎಲ್ಲೋ ಒಂದು ಕಡೆ ನೀವು ಅವ್ರ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಡ್ತೀರ ಅಥವಾ ಅವರು ನಿಮ್ಮ ಬಗ್ಗೆ ತಪ್ಪಾಗಿ ತಿಳ್ಕೊಂಬಿಡ್ತಾರೆ. ಯಾರೋ ಒಬ್ಬರು ಒಂದು ಸುಳ್ಳು ಹೇಳಿ ಅಥವಾ ಒಂದು ಚಾಡಿ ಹೇಳಿ ನಿಮ್ಮ ಸಂಬಂಧಗಳು ಹಾಳಾಗೋ ಥರ ಆಗಬಹುದು. ಹಾಗಾಗಿ ಯಾರೇನೇ ಹೇಳಿದ್ರು, ನಿಮ್ಮ ಕಣ್ಣಾರೆ ಏನಾದರೂ ನೋಡಿದ್ರು ಕೂಡ ನೋಡಿ, ಕೇಳಿದ್ದೂ ಸುಳ್ಳಾಗಬಹುದು, ನೋಡಿದ್ದೂ ಸುಳ್ಳಾಗಬಹುದು. ನಿಧಾನವಾಗಿ ಯೋಚಿಸಿ. ಯಾಕೆಂದರೆ ಈ ಭ್ರಮೆಗಳನ್ನು, ಸುಳ್ಳನ್ನು ನಿಜದ ರೂಪದಲ್ಲಿ, ಅಂದರೆ ನಿಜದ ತಲೆ ಮೇಲೆ ಹೊಡೆದಂಗೆ ಪ್ರೂವ್ ಮಾಡೋನು ರಾಹುಗ್ರಹನೇ. ಸುಳ್ಳನ್ನು ಪ್ರೂವ್ ಮಾಡೋನು, ತಪ್ಪನ್ನು ಸರಿ ಅನ್ನೋನು. ಇಲ್ಲೀಗಲ್ ಆ್ಯಕ್ಟಿವಿಟೀಸ್ ಮಾಡಿದರೂ ಕೂಡ ಅವ್ರು ಒಳ್ಳೆಯವ್ರ ಥರ ಹೊರಗಿನ ಪ್ರಪಂಚಕ್ಕೆ ತೋರಿಸ್ಕೊಳ್ಳೋದು, ಇದೆಲ್ಲದಕ್ಕೆ ರಾಹುನೇ ಕಾರಕನಾಗಿರ್ತಾನೆ. ಹಾಗಾಗಿ ಕಣ್ಣಿಗೆ ಕಾಣೋದೆಲ್ಲ ಸತ್ಯ ಅಲ್ಲ. ಹಾಗಾಗಿ ಯಾವುದು ನಿಜ ಯಾವುದು ಸುಳ್ಳು ಅನ್ನೋದ್ರ ಬಗ್ಗೆ ಸರಿಯಾಗಿ ಆಲೋಚನೆ ಮಾಡಿ ನಿರ್ಧಾರಗಳನ್ನ ತಗೊಳ್ಳಿ. ಸುಮ್ಮನೆ ಹಿಂದು ಮುಂದು ನೋಡದೆ ನೀವು ಎಲ್ಲನೂ ನಂಬಕ್ಕೆ ಹೋಗಬೇಡಿ. ಇನ್ನು ರಾಹುವಿನ ದೃಷ್ಟಿ ನಿಮ್ಮ ಚತುರ್ಥ ಭಾವವಾದ ವೃಶ್ಚಿಕ ರಾಶಿಯ ಮೇಲೆ ಇಲ್ಲ. ಹಾಗಾಗಿ ಆಸ್ತಿ ವಿಚಾರ ಆಗಿರಬಹುದು, ಮನೆ ವಿಚಾರ ಆಗಿರ್ಬೋದು, ಅಥವಾ ವಾಹನವನ್ನು ಖರೀದಿ ಮಾಡುವಂಥದ್ದಾಗಿರ್ಬೋದು. ಈ ವಿಚಾರವಾಗಿ ಯಾವುದೇ ರೀತಿಯ ತೊಂದರೆಗಳನ್ನು ರಾಹು ಕೊಡೋದಿಲ್ಲ. ಯಾಕೆಂದರೆ ಚತುರ್ಥ ಭಾವಕ್ಕೆ ರಾಹುವಿನ ದೃಷ್ಟಿನೂ ಇಲ್ಲ, ಕೇತುವಿನ ದೃಷ್ಟಿನೂ ಇಲ್ಲ. ಬಟ್ ಗುರುಗ್ರಹ ಲಾಭದಲ್ಲಿರೋದ್ರಿಂದ ಇವುಗಳಿಗೆ ಸಂಬಂಧಪಟ್ಟಂತಹ ಕೆಲವು ಕೆಲಸಗಳನ್ನ ಸಕ್ಸಸ್ ಮಾಡಿಕೊಡ್ತಾನೆ. ಇನ್ನು ರಾಹು ನಿಮಗೆ ಲಾಭಸ್ಥಾನವನ್ನು ನೋಡ್ತಾನೆ. ನೋಡಿ, ಕುಂಭರಾಶಿಯಲ್ಲಿ ಕೂತ್ಕೊಂಡಂತಹ ರಾಹುವಿನ ದೃಷ್ಟಿ ಮಿಥುನ ರಾಶಿಯ ಮೇಲೂ ಇರುತ್ತೆ. ಮಿಥುನ ರಾಶಿ ಸಿಂಹರಾಶಿಗೆ ಲಾಭ ಅಂದರೆ ಹನ್ನೊಂದನೇ ಮನೆ ಆಗಿರುತ್ತೆ. ಲಾಭವನ್ನು ರಾಹು ನೋಡಿದ್ರೂ ಸಾಕು, ಹಣಕಾಸಿನ ಅನುಕೂಲವನ್ನು ಕೊಡ್ತಾನೆ. ಯಾಕಂದರೆ ಹನ್ನೊಂದನೇ ಮನೆಯಲ್ಲಿ ತುಂಬ ತುಂಬ ಅಂದರೆ ತುಂಬ ಶುಭ ಫಲವನ್ನು ಕೊಡ್ತಾನೆ ರಾಹುಗ್ರಹ. ಹಾಗಾಗಿ ಲಾಭಸ್ಥಾನವನ್ನು ನೋಡ್ತಾ ಇರೋದ್ರಿಂದ ವ್ಯಾಪಾರ ವ್ಯವಹಾರದಲ್ಲಿ ಲಾಭವನ್ನು ಉಂಟು ಮಾಡ್ತಾನೆ. ಲಾಭದಲ್ಲೇ ಗುರು ಕೂಡ ಇರ್ತಾನೆ, ರಾಹು ಕೂಡ ಲಾಭವನ್ನು ನೋಡ್ತಾನೆ. ಹಾಗಾಗಿ ವ್ಯಾಪಾರದಲ್ಲಿ ದೊಡ್ಡ ಮಟ್ಟದ ಲಾಭವನ್ನು ನೀವು ಕಾಣ್ತೀರಾ. ಹಾಗೆ ಹಣಕಾಸಿನ ವಿಷಯದಲ್ಲಿ ಏನೇ ಸಮಸ್ಯೆಗಳು ಬರಲಿ, ಯಾಕಂದರೆ ಯಾಕೆ ಸಮಸ್ಯೆ ಬರುತ್ತೆ ಅಂದರೆ ಅಷ್ಟಮದಲ್ಲಿ ಶನಿ ಕೂತಿರ್ತಾನಲ್ಲ, ಹಾಗಾಗಿ ಎರಡನೇ ಮನೆ ನೋಡೋದ್ರಿಂದ ಹಣಕಾಸಿನ ಸಮಸ್ಯೆನ ಸ್ವಲ್ಪ ಕೊಡ್ತಾ ಇರ್ತಾನೆ. ಆದರೆ ಏನೇ ಸಮಸ್ಯೆಗಳು ಬಂದರೂ ಕೂಡ ಇಲ್ಲಿ ರಾಹು ಒಂದು ಕಡೆಯಿಂದ ನಿಮಗೆ ಲಾಭ ಕೊಡ್ತಾ ಇರ್ತಾನೆ, ಜೊತೆಗೆ ಗುರುವಿನಿಂದನೂ ಕೂಡ ಲಾಭ ಅನುಕೂಲ ಆಗ್ತಾ ಇರುತ್ತೆ. ಹಾಗಾಗಿ ಏನೇ ಪ್ರಾಬ್ಲಮ್ಗಳು ಬಂದರೂ ಅದನ್ನು ಸಾಲ್ವ್ ಮಾಡ್ಕೊಳ್ತಾ ಹೋಗ್ತಾ ಇರ್ತೀರಾ. ಈ ಸಿಂಹ ರಾಶಿಯವರಿಗೆ ರಾಹುವಿನಿಂದಾಗಿ ಮತ್ತು ಗುರುವಿನಿಂದಾಗಿ ಹಣಕಾಸಿನ ವಿಚಾರದಲ್ಲಿ ಯಾವುದೇ ತೊಂದರೆಗಳು ಆಗೋದಿಲ್ಲ. ಮತ್ತು ವ್ಯವಹಾರದಲ್ಲೂ ಅಷ್ಟೇ ಅನುಕೂಲಗಳಾಗುತ್ತೆ. ಮತ್ತು ಹೊಸ ವ್ಯಕ್ತಿಗಳ ಪರಿಚಯ ಆಗುತ್ತೆ ಬಿಸ್ನೆಸ್ಸಿಗೆ ಸಂಬಂಧಪಟ್ಟಂತೆ. ಮತ್ತು ಕೆಲಸ ಮಾಡೋವಂಥ ಸ್ಥಳದಲ್ಲೂ ಕೂಡ ಹೊಸ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಕೆಲವರಿಂದ ಅನುಕೂಲ ಆಗುತ್ತೆ, ಕೆಲವರಿಂದ ಮೋಸನೂ ಆಗುತ್ತೆ. ಅದನ್ನೆಲ್ಲ ನೀವು ಸರಿಯಾಗಿ ಅಬ್ಸರ್ವ್ ಮಾಡಿ ತಿಳ್ಕೊಂಡು ಮುಂದೆ ಹೋಗಬೇಕು. ಬಟ್ ಏನಂದರೆ ಅಷ್ಟು ಅಷ್ಟನ್ನೆಲ್ಲ ತಿಳ್ಕೊಳ್ಳೋ ಶಕ್ತಿ ಸಿಂಹರಾಶಿಯವ್ರಿಗಿಲ್ಲ. ಯಾಕಂದರೆ ಸಿಂಹರಾಶಿಯವರ ಸ್ವಭಾವ ಏನು ಅಂದರೆ ಪ್ರತಿಯೊಬ್ಬರನ್ನು ಒಳ್ಳೆಯವರು ಅಂತ ಭಾವಿಸೋದು ಜಾಸ್ತಿ ಸಿಂಹರಾಶಿಯವರು. ಎಲ್ಲರೂ ಒಳ್ಳೆಯವರೇ ಅಂತ ಭಾವಿಸ್ತೀರಾ, ಎಲ್ಲರಿಂದನೂ ಮೋಸ ಹೋಗ್ತಾ ಇರ್ತೀರ. ಒಬ್ಬರು ಮೋಸ ಮಾಡಿ ಹೋದ್ಮೇಲೆ ಇನ್ನೊಬ್ಬರು ಜೀವನದಲ್ಲಿ ಬರ್ತಾರೆ ಅಂದ್ಕೊಳ್ಳಿ, ಅವರು ಏನೋ ಕಷ್ಟ ಹೇಳ್ಕೊಂಡ್ರು, ದುಃಖ ಹೇಳ್ಕೊಂಡ್ರು ಅಂದರೆ ನೀವು ಹಿಂದೆ ಒಂದು ಸಲ ನಾನು ಮೋಸ ಹೋಗಿದ್ದೀನಿ, ಈಗ ಹುಷಾರಾಗಿರಬೇಕು ಅಂತ ಅಂದ್ಕೊಳ್ಳೋದೇ ಇಲ್ಲ. ಇಲ್ಲ ಅವರು ಕೆಟ್ಟವರು, ಆದರೆ ಇವರು ಒಳ್ಳೆಯವರು ಅಂತ ನೀವು ಅಂದ್ಕೊಳ್ತೀರ. ಫೈನಲಿ ನಿಮ್ಮಿಂದ ಸಹಾಯವನ್ನು ಮಾಡಿಸ್ಕೊಂಡ್ಮೇಲೆ ಮತ್ತೆ ನಿಮಗೆ ಮೋಸನೇ ಮಾಡ್ತಾರೆ. ಸಿಂಹ ರಾಶಿಯವರಿಗೆ ಯಾರೂ ಸ್ನೇಹಿತರಾಗಿ ಕಡೆಯವರೆಗೂ ಉಳಿಯೋದಿಲ್ಲ. ಅಕಸ್ಮಾತ್ ಒಬ್ಬರೋ ಇಬ್ಬರೋ ಉಳಿದ್ರೆ ಅದು ಪುಣ್ಯ ಅಂತ ಹೇಳಬೇಕು. ಯಾಕಂದರೆ ನಿಮಗೆ ತೃತೀಯ ಭಾವಾಧಿಪತಿ ಶುಕ್ರನಾಗಿರ್ತಾನೆ. ತುಂಬ ನಯವಾಗಿ ನಿಮ್ಮ ಜೊತೆ ಮಾತಾಡಿ ನಿಮ್ಮಿಂದ ಬಹಳಷ್ಟು ಉಪಯೋಗವನ್ನು ಪಡ್ಕೊಳ್ಳೋಂಥವರೇ ಬರೋದು. ಹಾಗಾಗಿ ನಿಮಗೆ ಗೊತ್ತಾಗೋದಿಲ್ಲ. ಈಗ ರಾಹು ಏಳನೇ ಮನೇಲಿ ಕೂತ್ಕೊಂಡಿರೋದ್ರಿಂದ ಯಾವುದಾದ್ರೂ ಒಂದು ರೂಪದಲ್ಲಿ ಹಣಕಾಸಿನ ವಿಷಯ ಆಗಿರ್ಬೋದು ಅಥವಾ ಫ್ರೆಂಡ್ಶಿಪ್ ವಿಷಯದಲ್ಲಾಗಿರಬಹುದು, ನಿಮ್ಮನ್ನು ತುಂಬ ನಂಬಿಸಿ ಮೋಸ ಆಗೋದು ಅಥವಾ ನಿಮ್ಮ ಬಗ್ಗೆ ಎಲ್ಲ ತಿಳ್ಕೊಂಡು ಬೇರೆ ಕಡೆ ಹೋಗಿ ನಿಮ್ಮ ವ್ಯಕ್ತಿತ್ವಕ್ಕೆ ಧಕ್ಕೆ ಬರುವ ರೀತಿಯಲ್ಲಿ ನಿಮಗೆ ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳೋದು, ಈ ಥರದ್ದೆಲ್ಲ ಆಗುತ್ತೆ. ಅವಮಾನಗಳು ಮತ್ತು ಅಪವಾದಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ರಾಹು ಏನು ಮಾಡ್ತಾನೆ ಗೊತ್ತಾ? ಅವನು ನೇಮ್ ಫೇಮ್ ಅಂದರೆ ಹೆಸರು ಮತ್ತು ಕೀರ್ತಿಯನ್ನು ಕೆಲವರಿಗೆ ವೃದ್ಧಿನೂ ಮಾಡ್ತಾನೆ, ಕೆಲವರ ಹೆಸರನ್ನು ಹಾಳು ಮಾಡ್ತಾನೆ. ಅದು ಹೇಗೆ ಅಂದರೆ, ಈಗ ಕೆಲವೊಂದು ಭಾವಕ್ಕೆ ಬಂದಾಗ ಸಡನ್ನಾಗಿ ಖ್ಯಾತಿಯನ್ನು ಪಡೆಯೋ ಹಾಗೆ ಮಾಡ್ತಾನೆ ಸಡನ್ನಾಗಿ. ಅದೇ ಥರ ಈಗ ಏಳನೇ ಮನೆ ಅಥವಾ ನಿಮ್ಮ ರಾಶಿ ಈ ಥರ ಎಲ್ಲ ಚಂದ್ರನಿಗೆ ನೇರವಾಗಿ ರಾಹು ಕಾಂಬಿನೇಷನ್ ಬಂದಾಗ ಸಡನ್ನಾಗಿ ನಿಮ್ಮ ಹೆಸರು ಹಾಳಾಗೋ ಥರ ಮಾಡ್ತಾರೆ. ಆದರೆ ಆ ಅಪವಾದ ತಾತ್ಕಾಲಿಕವಾಗಿರುತ್ತೆ. ನೋಡಿ, ಅರ್ಥ ಮಾಡ್ಕೊಳ್ಳಿ, ಏನೇ ಕೊಟ್ಟರೂ ರಾಹು ಅದು ತಾತ್ಕಾಲಿಕ, ಶಾಶ್ವತ ಅಂತೂ ಅಲ್ಲ. ಅದು ಕಷ್ಟ ಆಗಿರ್ಬೋದು, ಸುಖ ಆಗಿರಬಹುದು. ಇವಾಗ ಸಡನ್ನಾಗಿ ಹೆಸರು ಪಡೀತಾರೆ, ನೀವೆಲ್ಲ ನೋಡಿರ್ಬೋದು, ಪ್ರಪಂಚದಲ್ಲಿ ನೋಡ್ತಾ ಇದ್ದೀರಾ. ಸಡನ್ನಾಗಿ ಒಂದು ಎರಡೇ ದಿನದಲ್ಲಿ, ಮೂರೇ ದಿನದಲ್ಲಿ ಅಥವಾ ಒಂದೇ ತಿಂಗಳಲ್ಲಿ ಫೇಮಸ್ ಆಗಿಬಿಡ್ತಾರಲ್ಲ, ಅದೇ ಅವರು ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ಅವ್ರು ಎಲ್ಲಿ ಹೋದರು ಅಂತಲೇ ಗೊತ್ತಾಗಲ್ಲ, ಅಷ್ಟೇ ಈಸಿಯಾಗಿ ಮರೆ ಆಗಿಬಿಡ್ತಾರೆ. ಯಾಕೆಂದರೆ ರಾಹುವಿನಿಂದ ಖ್ಯಾತಿ ಪಡೀತಾರೆ ಅವರು ಅದಕ್ಕೆ. ಆದರೆ ಮೊದಲಿನಿಂದನೂ ಒಳ್ಳೆ ಹೆಸರು ಇರುತ್ತೆ, ಈಗಲೂ ಅಷ್ಟೇ ಹೆಸರನ್ನು ಉಳಿಸ್ಕೊಂಡಿದ್ದಾರೆ. ಇದು ಶನಿ ಕೊಡುವ ಫಲ, ಶಾಶ್ವತವಾದ ಫಲ. ಅದೇ ಥರ ರಾಹು ಸಡನ್ನಾಗಿ ಅಪವಾದಗಳನ್ನ ಕೆಲವ್ರಿಗೆ ಕೊಡ್ತಾನೆ, ಬಟ್ ಅಷ್ಟೇ ಬೇಗ ಆ ಅಪವಾದಗಳಿಂದ ಹೊರಗಡೆ ಬಂದುಬಿಡ್ತಾರೆ. ನೋಡಿ, ಇದು ಈ ಥರ ಸಿಂಹರಾಶಿಯವ್ರಿಗಾಗುತ್ತೆ. ಅವ್ರು ಯಾರೇ ಆಗಿರ್ಬೋದು, ಸಿಂಹರಾಶಿಯವರಿಗೆ ಈ ಥರದ ಕೆಲವು ಅಪವಾದಗಳು ಬರುತ್ತೆ. ನೀವು ಆ ಥರ ಬಂದಾಗ ನೀವು ಯೋಚನೆ ಮಾಡ್ಕೊಳ್ಳಿ, ನನಗೆ ಈಗ ರಾಹುದು ಪ್ರಭಾವ ಉಂಟಾಗ್ತಿದೆ, ತಕ್ಷಣ ನೀವೇನು ಮಾಡ್ಕೋಬೇಕು, ದುರ್ಗಾ ಅಷ್ಟೋತ್ತರ, ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳೋದು, ದೇವಿ ಆರಾಧನೆಯನ್ನು ಮಾಡೋದು. ಯಾರು ದೇವಿಯನ್ನು ಹೆಚ್ಚಾಗಿ ಆರಾಧನೆ ಮಾಡ್ತಾರೆ ಅವ್ರಿಗೆ ಎಂಥ ಸಮಸ್ಯೆಗಳು ಬರಲಿ, ಬಿರುಗಾಳಿ ಥರ ಬಂದರೂ ಕೂಡ ಅಷ್ಟೇ ಬೇಗ ಹೊರಟೋಗ್ಬಿಡುತ್ತೆ. ಹಾಗಾಗಿ ದುರ್ಗಾ ಮಾತೆ ದ ರಾಹುವಿನ ಅಧಿದೇವತೆ, ನಾಗನನ್ನು ತಲೆಯ ಮೇಲೆ ಹೊತ್ತವಳು ನಾಗದುರ್ಗೆ ಅಂತ ಹೇಳ್ತೀವಿ. ಹಾಗಾಗಿ ದುರ್ಗೆ ನಾಗನ ರಾಹುವಿನ ಅಧಿದೇವತೆ, ಹಾಗೆ ನಾಗಗಳು ಕೂಡ ರಾಹುವಿನ ಪ್ರತ್ಯಧಿ ದೇವತೆಗಳಾಗಿರ್ತಾರೆ. ಈ ನಾಗದೇವರ ಆರಾಧನೆ, ದುರ್ಗಾ ಆರಾಧನೆ ಎಲ್ಲ ಮಾಡೋದ್ರಿಂದ ಇಂತಹ ಸಂಕಷ್ಟಗಳನ್ನು ದೂರ ಮಾಡ್ತಾರೆ. ಅಂದರೆ ತುಂಬ ಬೇಗ ದೂರ ಆಗುತ್ತೆ, ಸಂಕಷ್ಟಗಳಿಂದ ಬೇಗ ಪಾರಾಗ್ತೀರ ನೀವು. ಇನ್ನು ಸಿಂಹರಾಶಿಯವರಿಗೆ ಬೇರೆಯವರ ಕೈ ಕೆಳಗೆ ಕೆಲಸ ಮಾಡುವಂಥವ್ರಿಗೆ ಮತ್ತು ಸರ್ಕಾರಿ ಉದ್ಯೋಗದಲ್ಲಿರುವಂಥವ್ರಿಗೆ ಸ್ವಲ್ಪ ವರ್ಕ್ ಪ್ರೆಷರ್ ಇರುತ್ತೆ. ಈ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಇಪ್ಪತ್ತಾರು ಕಂಪ್ಲೀಟ್ ಆಗೋವರೆಗೂ ಇದ್ದೇ ಇರುತ್ತೆ ವರ್ಕ್ ಪ್ರೆಷರು. ರಾಹು ಈ ವಿಚಾರವಾಗಿ ಏನೂ ತೊಂದರೆ ಮಾಡಲ್ಲ, ಆದರೆ ಕೆಲವು ಬದಲಾವಣೆಗಳಾಗ್ತಾ ಇರುತ್ತೆ. ಅಂದರೆ ನಿಮ್ಮ ಬಾಸ್ ಚೇಂಜ್ ಆಗ್ತಾರೆ, ನಿಮಗೆ ಕೊಟ್ಟಿದ್ದ ಕೆಲಸ ಚೇಂಜ್ ಆಗುತ್ತೆ. ಈ ಇವಾಗಲಿಗಿಂತ ಸ್ವಲ್ಪ ಕಷ್ಟ ಅನ್ನೋ ಥರ ಕೆಲಸಗಳು ನಿಮಗೆ ಸಿಗುತ್ತೆ. ಈಗಿರೋ ಬಾಸ್ಗಿಂತ ನೆಕ್ಸ್ಟ್ ಬಂದಿರೋ ಬಾಸ್ ಸ್ವಲ್ಪ ಜಾಸ್ತಿ ಕಷ್ಟ ಕೊಡ್ತಾರೆ ಅಥವಾ ಜಾಸ್ತಿ ಕೆಲಸ ಕೊಡ್ತಾರೆ ಅಥವಾ ತುಂಬ ಸ್ಟ್ರಿಕ್ಟು, ಆ ಥರ ಒಂದಿಷ್ಟು ಬದಲಾವಣೆಗಳಾಗತ್ತೆ. ಮುಂಚೆನೇ ಪ್ರಿಪೇರ್ ಆಗಿ, ಏನೇ ಪ್ರಾಬ್ಲಮ್ ಬಂದರೂ ಎಷ್ಟೇ ಕಷ್ಟ ಆದರೂ ನಾನು ಕೆಲಸನ ಮಾಡ್ಕೊಂಡು ಹೋಗ್ತೀನಿ, ಕೆಲಸ ಬಿಡಲ್ಲ ಅನ್ನೋದನ್ನು ಅನ್ನೋ ರೀತಿಯಲ್ಲಿ ಪ್ರಿಪೇರ್ ಆಗಿ. ಯಾಕೆಂದರೆ ಸಿಂಹರಾಶಿಯವ್ರ ಸ್ವಭಾವ ಏನಂದರೆ, ಒಂಚೂರು ನಿಮಗೆ ನಿಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟಾಯಿತು ಅಂತಂದರೆ ಆ ಕೆಲಸ, ಅದರ ಸಂಪಾದನೆ ಎಲ್ಲವನ್ನ ಮರೆತು ಸ್ವಾಭಿಮಾನನೇ ಇಂಪಾರ್ಟೆಂಟ್ ಅಂತೇಳಿ ಬಿಟ್ಟು ಬಂದುಬಿಡ್ತೀರ. ಆಮೇಲೆ ಅದರ ಸಮಸ್ಯೆಯಿಂದ ಹೊರಗಡೆ ಬರೋಕ್ಕಾಗಲ್ಲ ನಿಮಗೆ, ಫೈನಾನ್ಷಿಯಲ್ ಪ್ರಾಬ್ಲಮ್ ಜಾಸ್ತಿ ಬರುತ್ತೆ ನಿಮಗೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಕೆಲಸ ಬಿಡಬಾರ್ದು ಅನ್ನೋದನ್ನು ಯೋಚನೆ ಮಾಡಿ. ಅಷ್ಟಮ ಶನಿ ನಡೆಯುವಾಗ ಕೆಲಸ ಬಿಟ್ಟರೆ ಬೇಗ ಸಿಗಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇನ್ನು ವೈವಾಹಿಕ ಜೀವನದಲ್ಲಿ ನಾನು ಮೊದಲೇ ಹೇಳಿದ್ದೀನಿ, ಆದಷ್ಟು ಏನೇ ಒಂದು ಭಿನ್ನಾಭಿಪ್ರಾಯಗಳು, ಏನೇ ಅನುಮಾನಗಳು ಬಂದರೂ ಎಲ್ಲದೂ ಸರಿ ಅಂತ ನೀವಾಗೇ ಡಿಸೈಡ್ ಮಾಡೋಕ್ಕೆ ಹೋಗಬೇಡಿ. ಸ್ವಲ್ಪ ಟೈಮ್ ಕೊಡಿ. ಟೈಮ್ ಕೊಡ್ತಾ ಹೋದರೆ ನಿಮಗೆ ಸತ್ಯಾಸತ್ಯತೆಗಳ ಬಗ್ಗೆ ಅರಿವಾಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ನಿಮ್ಮ ರಾಶಿಯಲ್ಲೇ ಕೇತುಗ್ರಹ ಇರೋದ್ರಿಂದ ಕೆಲವೊಂದು ಸಲ ಕೆಲಸದ ವಿಷಯ ಅಂತ ಬಂದಾಗ ಯಾವುದು ಬೇಡ, ಏನೂ ಬೇಡ ಅನ್ನೋ ಥರ ಒಂಥರ ವೈರಾಗ್ಯ ಉಂಟಾಗುತ್ತೆ. ಆ ಥರ ವೈರಾಗ್ಯ ಉಂಟಾದಾಗ ಏನಾಗುತ್ತೆ, ಸೋಮಾರಿತನ ಹೆಚ್ಚಾಗುತ್ತೆ, ಕೆಲಸಗಳು ಸ್ಲೋ ಆಗುತ್ತೆ. ಆಲ್ರೆಡಿ ಹತ್ತನೇ ಮನೆನ ಶನಿ ನೋಡ್ತಾ ಇದ್ದಾನೆ, ತಡೆ ಮಾಡೋದಕ್ಕೆ ಅಂತಲೇ ಕುತ್ಕೊಬಿಟ್ಟಿದ್ದಾನೆ. ಅದರಲ್ಲಿ ಕೇತು ಬೇರೆ ನಿಮಗೆ ಕೆಲಸದಲ್ಲಿ ಮನಸ್ಸು ಕೊಡಲಿಲ್ಲ ಅಂದಾಗ ಎಲ್ಲ ಕೆಲಸಗಳು ಹಾಗೆ ನಿಂತ್ಕೊಳ್ಳೋ ಸಾಧ್ಯತೆ ಇರುತ್ತೆ. ಇದು ಮುಖ್ಯವಾಗಿ ಸ್ವಂತ ಬಿಸ್ನೆಸ್ ಮಾಡೋರಿಗೆ ಹೆಚ್ಚು ಅನ್ವಯ ಆಗುತ್ತೆ. ಯಾಕಂದರೆ ನಿಮ್ಮ ಕೆಲಸಗಳು ನಿಲ್ತು ಅಂದರೆ ನೀವು ಹಾಕಿರೋ ಬಂಡವಾಳ ವೇಸ್ಟ್ ಆಗಿಬಿಡುತ್ತೆ. ಅದೇ ಬೇರೆಯವ್ರ ಕೈ ಕೆಳಗೆ ಕೆಲಸ ಮಾಡೋರಿಗೆ ಏನಾಗುತ್ತಾ, ನಿಮ್ಮ ಕೆಲಸ ಮಾಡೋಕ್ಕೆ ಮನಸ್ಸಿಲ್ಲ ಅಂದರೂ ನೀವು ಮಾಡಲೇಬೇಕು, ಅಲ್ಲಿ ಪ್ರೆಷರ್ ಇರುತ್ತೆ ಮೇಲಧಿಕಾರಿಗಳಿಂದ, ಹಾಗಾಗಿ ಮಾಡ್ಕೊಂಡು ಹೋಗ್ತೀರ. ನಿಮಗೆ ಯಾವುದೇ ಪ್ರೆಷರ್ ಇರಲ್ಲ, ನಿಮ್ಮ ಇಷ್ಟದಂತೆ ನೀವು ಬಿಸ್ನೆಸ್ ಮಾಡ್ತಿರ್ತೀರ. ಆವಾಗ ನಾಳೆ ಮಾಡಿದ್ರಾಯ್ತು, ನಾಡದ್ದು ಮಾಡಿದ್ರಾಯ್ತು ಅಂತ ಹೋಗ್ತಾ ಇದ್ದರೆ ಕೆಲಸಗಳೆಲ್ಲ ಹಾಗೆ ನಿಲ್ಲುತ್ತೆ. ನೀವೇನು ಬಂಡವಾಳ ಹಾಕಿರ್ತೀರ ಅದಕ್ಕೆ ಆದಾಯನೇ ಬರೋದಿಲ್ಲ, ಲಾಭನೇ ಬರೋದಿಲ್ಲ. ಹಾಗಾಗಿ ಕೇತುವಿಗೂ ಕೂಡ ಪರಿಹಾರವನ್ನು ಮಾಡ್ಕೋಬೇಕಾಗತ್ತೆ. ಮತ್ತು ನಿಮ್ಮ ರಾಶಿಗೆ ಕೇತು ಬಂದಿರೋದ್ರಿಂದ ಯಾವುದೇ ಕೆಲಸ ಮಾಡಬೇಕಾದ್ರೆ ಮೊದಲು ವಿಘ್ನಗಳು ಬರುತ್ತೆ. ವಿಘ್ನಗಳನ್ನು ಉಂಟು ಮಾಡೋನು ಕೇತು. ಕೇತುವಿನ ಅಧಿದೇವತೆ ಗಣಪತಿ. ಗಣಪತಿ ಯಾರು? ವಿಘ್ನಗಳನ್ನು ನಿವಾರಣೆ ಮಾಡೋನು. ಅದಕ್ಕೆ ಯಾವ ಕೆಲಸ ಶುರು ಮಾಡಬೇಕಾದ್ರೂ ಗಣಪತಿ ಮಂತ್ರವನ್ನು ಹೇಳಿಕೊಂಡು ಕೆಲಸವನ್ನು ಶುರು ಮಾಡಿ. ಸಾಧ್ಯವಾದರೆ ಪ್ರತಿ ತಿಂಗಳು ಬರುವಂತಹ ಸಂಕಷ್ಟಹರ ಗಣಪತಿ ವ್ರತವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಮತ್ತು ಗಣಪತಿ, ನಿಮ್ಮ ಮನೆಯಲ್ಲಿ ಗಣಪತಿ ಫೋಟೋ ಅಥವಾ ಗಣಪತಿ ವಿಗ್ರಹ ಇದ್ದರೆ ಗರಿಕೆಯನ್ನು ಅರ್ಪಿಸಿ, ಪ್ರತಿದಿನ ಗರಿಕೆಯನ್ನು ಅರ್ಪಿಸಿ. ಮತ್ತು ಗಣಪತಿ ದೇವಸ್ಥಾನಗಳಿಗೆ ಹೆಚ್ಚಾಗಿ ಹೋಗೋದು, ಅಲ್ಲಿಗೆ ಗರಿಕೆ ತೊಗೊಂಡೋಗಿ ಕೊಡೋದು, ಇದನ್ನೆಲ್ಲ ಈ ಪರಿಹಾರಗಳನ್ನೆಲ್ಲ ಮಾಡ್ತಾ ಹೋಗಿ. ರಾಹು ಕೇತುವಿಗೆ ಬಹಳ ಮುಖ್ಯವಾದ ಪರಿಹಾರ ಏನಂದರೆ, ಪ್ರತಿ ಶನಿವಾರ ಒಂದು ತಾಮ್ರದ ತಂಬಿಗೆಯಲ್ಲಿ ನೀರು ತಗೊಂಡು ಅದಕ್ಕೆ ಅರಿಶಿನ ಒಂದು ಚಿಟಿಕೆ ಹಾಕ್ಕೊಂಡು ಆ ನೀರೊಳಗಡೆ ಸ್ವಲ್ಪ ದರ್ಬೆ ಮತ್ತು ಗರಿಕೆ ಹಾಕ್ಕೊಂಡು ಅದನ್ನು ಕೈಯಲ್ಲಿ ಹಿಡ್ಕೊಂಡು ಅಶ್ವತ್ಥ ವೃಕ್ಷಕ್ಕೆ ಒಂಬತ್ತು ಪ್ರದಕ್ಷಿಣೆಯನ್ನು ಮಾಡಿ ಪೂರ್ವಾಭಿಮುಖವಾಗಿ ನಿಂತು ಆ ನೀರನ್ನು ಅಶ್ವತ್ಥ ವೃಕ್ಷದ ಬುಡಕ್ಕೆ ಹಾಕಿಬಿಡಿ. ಇದರಿಂದಾಗಿ ರಾಹು ಕೇತುವಿನಿಂದ ಉಂಟಾಗುವ ನೆಗೆಟಿವ್ ಫಲಗಳು ದೂರವಾಗುತ್ತೆ. ಪಾಸಿಟಿವ್ ಕೊಡ್ತಾನೆ ರಾಹು ಕೇತುಗಳು, ಪಾಸಿಟಿವ್ ಕೊಡ್ತಾರೆ ನೋಡಿ. ರಾಶಿ ಮತ್ತು ಸಪ್ತಮದಲ್ಲಿದ್ದಾಗ ನೆಗೆಟಿವ್ ಪಾಸಿಟಿವ್ ಎರಡೂ ಆಗುತ್ತೆ. ಪಾಸಿಟಿವ್ ಏನು ಅಂದರೆ, ರಾಹು ಸಡನ್ನಾಗಿ ಏನಾದರೂ ಸರ್ಪ್ರೈಸ್ ಆಗಿ ದುಡ್ಡಿನ ವಿಷಯದಲ್ಲಿ ಅನುಕೂಲ ಕೊಡೋದು, ಇದು ಇದು ಪಾಸಿಟಿವು. ಈ ಕೇತುವಿನಿಂದ ಉಂಟಾಗುವ ಪಾಸಿಟಿವ್ ಏನಂತಂದರೆ, ಮನಸ್ಸಿಗೆ ಏನೋ ಎಲ್ಲದೂ ಮಾಡ್ತಾ ಇದ್ದೀನಿ ಆದರೆ ಯಾಕೋ ಮನಸ್ಸಿಗೆ ನೆಮ್ಮದಿ ಇಲ್ಲ, ಆವಾಗ ನೀವು ಆಧ್ಯಾತ್ಮದ ಕಡೆಗೆ ಹೋಗ್ತೀರಾ. ಕೆಲವು ಆಧ್ಯಾತ್ಮಿಕ ವಿಚಾರಗಳನ್ನ ತಿಳ್ಕೊಳ್ಳೋದು, ದೇವರು ಅಂದರೆ ಏನು, ಪೂಜೆ ಯಾಕೆ ಮಾಡಬೇಕು, ಜಪ ಯಾಕೆ ಮಾಡಬೇಕು, ಧ್ಯಾನ ಯಾಕೆ ಮಾಡಬೇಕು, ಗುರುಗಳಂದರೆ ಯಾರು, ಈ ಥರದ್ದೆಲ್ಲ ವಿಚಾರಗಳನ್ನು ಕೇತು ಗ್ರಹ ನಿಮಗೆ ಕ್ಯೂರಿಯಾಸಿಟಿ ಕೊಡ್ತಾನೆ, ಕುತೂಹಲ ಕೊಡ್ತಾನೆ. ಈ ಕುತೂಹಲದಿಂದಾಗಿ ತಿಳ್ಕೊಳ್ತಾ ಹೋಗ್ತೀರ. ಆ ತಿಳ್ಕೊಂಡ್ಮೇಲೆ ಅದ್ರ ಮೇಲೆ ಆಸಕ್ತಿ ಜಾಸ್ತಿ ಆಗುತ್ತೆ, ಅದನ್ನು ಫಾಲೋ ಮಾಡೋಕ್ಕೆ ಶುರು ಮಾಡ್ತೀರಾ. ನೋಡಿ, ಇದು ಕೇತು ಕೊಡುವಂತಹ ಪಾಸಿಟಿವ್.
ಹಾಗಾಗಿ ನೆಗೆಟಿವ್ನ ಪಾಸಿಟಿವ್ ಆಗಿ ಕನ್ವರ್ಟ್ ಮಾಡ್ಕೊಳ್ಳೋದು ಹೇಗೆ ಅಂದರೆ, ಈ ರಾಹು ಕೇತುಗಳಿಗೆ ನೀವು ಪರಿಹಾರ ಮಾಡ್ತಾ ಬಂದರೆ ನೆಗೆಟಿವ್ ಪಾಸಿಟಿವ್ ಆಗಿ ಕನ್ವರ್ಟ್ ಆಗುತ್ತೆ. ಶನಿ ಫಲ ಇದ್ದೇ ಇರುತ್ತೆ, ಅದು ನೆಗೆಟಿವ್ ಇದ್ದೇ ಇರುತ್ತೆ. ಯಾಕಂದರೆ ಶನಿ ಕಷ್ಟನೇ ಕೊಡೋದು ಮೊದಲು, ಆಮೇಲೆ ಅವ್ನು ಒಳ್ಳೇದು ಮಾಡೋದು. ಆದರೆ ರಾಹು ಕೇತುವಿಗೆ ನೀವು ಪರಿಹಾರ ಮಾಡಿಕೊಂಡ್ರೆ ಏನೇ ಸಮಸ್ಯೆಗಳು ಬಂದರೂ ಕೂಡ ನಿಮಗೆ ಗುರುವಿನ ಸಪೋರ್ಟ್ ಇರೋದ್ರಿಂದ ರಾಹು ಕೇತುಗಳು ಶುಭ ಫಲವನ್ನು ಕೊಟ್ಟರೆ ಪಾರ ಆಗ್ಬೋ ಪಾರೋಗೋದು ಬಹಳ ಸುಲಭ ಆಗುತ್ತೆ. ಅಂದರೆ ನೆಗೆಟಿವ್ ಅಥವಾ ಕಷ್ಟಗಳಿಂದ ಪಾರೋಗೋದು ಬಹಳ ಸುಲಭವಾಗಿರುತ್ತೆ. ಹಾಗಾಗಿ ಗಣಪತಿ ಅಷ್ಟೋತ್ತರ, ಗಣಪತಿ ಮಂತ್ರಗಳನ್ನು ಹೇಳ್ಕೊಳ್ಳೋದು, ದುರ್ಗಾ ಅಷ್ಟೋತ್ತರವನ್ನು ಹೇಳ್ಕೊಳ್ಳೋದು, ಇದೆಲ್ಲ ಮಾಡ್ಕೊಳ್ತಾ ಹೋಗಿ. ಮನೆ ವಿಚಾರವಾಗಿ, ಪ್ರಾಪರ್ಟಿ ವಿಚಾರವಾಗಿ ಏನೇ ಡಿಸಿಷನ್ ತೊಗೊಳ್ಳೋದಕ್ಕೆ ಯಾವುದೇ ರೀತಿಯ ತೊಂದರೆಗಳಿಲ್ಲ, ಅಡೆತಡೆಗಳಿಲ್ಲ. ಆದರೆ ಕೆಲಸದ ವಿಷಯದಲ್ಲಿ ಮಾತ್ರ ಏನು ನಿರ್ಧಾರ ತೊಗೋಬಾರ್ದು. ಅಂದರೆ ಈ ಕೆಲಸ ಬಿಟ್ಟು ಬೇರೆ ಕೆಲಸ ಸೇರ್ಕೋಬೇಕು ಅಥವಾ ಈ ಕೆಲಸ ಬಿಟ್ಬಿಡಬೇಕು, ಇದೆಲ್ಲ ಏನು ನಿರ್ಧಾರ ತೊಗೋಬೇಡಿ. ಯಾಕಂದರೆ ಶನಿ ಇದ್ದಾನೆ ಅನ್ನೋದನ್ನು ಮರಿಬೇಡಿ. ಅಷ್ಟಮದಲ್ಲಿ ಶನಿ ಇದ್ದಾನಲ್ವ, ಹಾಗಾಗಿ ಯಾಕಂದರೆ ಶನಿಗೆ ಮೂರನೇ ಮನೆ ದೃಷ್ಟಿ ಇರುತ್ತೆ. ಮೂರನೇ ಮನೆ ಶನಿಯಿಂದ ಮೂರನೇ ಮನೆ ಸ ಇದು ವೃಷಭ ಆಗಿರುತ್ತೆ. ವೃಷಭ ನಿಮಗೆ ದಶಮ ಸ್ಥಾನ, ಕರ್ಮಸ್ಥಾನ ಆಗುತ್ತೆ. ಕರ್ಮಸ್ಥಾನನ ಶನಿ ನೋಡಿದಾಗ ನಿಮ್ಮ ಕರ್ಮಕ್ಕೆ ತೊಂದರೆಯನ್ನು ಕೊಡ್ತಾನೆ. ಹಾಗಾಗಿ ಕೆಲಸ ಮಾತ್ರ ಬಿಡಬೇಡಿ. ಕೆಲಸದಲ್ಲಿ ತೊಂದರೆಗಳಾಗೋದಕ್ಕೆ ನಾನು ಈಗಾಗಲೇ ಶನಿ ಫಲದಲ್ಲಿ ಶನಿಗೆ ಪರಿಹಾರ ಹೇಳಿದ್ದೀನಿ, ಅದನ್ನು ಮಾಡ್ಕೊಂಡು ಹೋಗಿ ಕೆಲಸದಲ್ಲಿ ಆಗುವಂತಹ ತೊಂದರೆಗಳು ನಿವಾರಣೆ ಆಗುತ್ತೆ. ಇನ್ನು ನಿಮ್ಮ ಪಂಚಮಕ್ಕೆ ರಾಹು ದೃಷ್ಟಿ ಇಲ್ಲದೆ ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಏನೂ ಟೆನ್ಷನ್ ಇಲ್ಲ. ಮಕ್ಕಳ ಎಜುಕೇಷನ್ ಆಗಿರ್ಬೋದು, ಇದೆಲ್ಲ ಚೆನ್ನಾಗಿರುತ್ತೆ. ಸಿಂಹ ರಾಶಿಯವರಿಗೆ ಹೈಯರ್ ಎಜುಕೇಷನ್ ಮಾಡ್ತಾ ಇರುವಂಥವ್ರಿಗಾಗಿರ್ಬೋದು ಅಥವಾ ವಿದ್ಯಾಭ್ಯಾಸದ ವಿಷಯದಲ್ಲಾಗಿರ್ಬೋದು, ಯಾವುದೇ ರೀತಿಯ ತೊಂದರೆಗಳಿರೋದಿಲ್ಲ. ರಾಹು ದೃಷ್ಟಿ ಇದ್ದರೂ ಕೂಡ ಐದನೇ ಮನೆಗೆ ಗುರು ದೃಷ್ಟಿ ಇರುತ್ತೆ. ಹಾಗಾಗಿ ವಿದ್ಯಾಭ್ಯಾಸಕ್ಕೆ ಏನು ಅಂತ ತೊಂದರೆಗಳಾಗೋದಿಲ್ಲ. ಇನ್ನು ರಾಹುಕೇತುಗಳಿಂದ ಉಂಟಾಗುವಂತಹ ಕೆಲವೇ ಕೆಲವು ಸಮಸ್ಯೆಗಳನ್ನ ನಾನು ಹೇಳಿದ್ದೀನಿ, ಅದಕ್ಕೆ ಪರಿಹಾರ ಕೂಡ ಹೇಳಿದ್ದೀನಿ. ಅದನ್ನೆಲ್ಲ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಎಲ್ಲರಿಗೂ ಶುಭವಾಗಲಿ.